ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ತಾಂಡವ್ ಬಂಡವಾಳ ಬಯಲಾಗ್ತದೆ. ತನ್ವಿ ಅಪ್ಪನ್ನೇ ಯಾಕೆ ಇಲ್ಲಿಗೆ ಬಂದಿದ್ರ, ಹೊರಟೋಗಿ ಅಂತ ಹೇಳ್ತಿದ್ದಾಳೆ. ಹಾಗಾದರೆ ಮನೆಯವರು ಎಲ್ರಿಗೂ ಕೂಡ ತಾಂಡವ್ ಕೃಷ್ಣ ಲೀಲೆ ಬಯಲಾಗ್ಬಿಡ್ತಾ ಅಮ್ಮನ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಹುಷಾರಾಗಿದ್ದಾಳೆ, ಮನೆಗೆ ಡಿಸ್ಚಾರ್ಜ್ ಆಗಿದೆ. ಆದರೆ ತನ್ವಿ ಮನಸ್ಸು ಸರಿಯಿಲ್ಲ. ಈಗಲೂ ಕೂಡ ಅವಳ ಮನಸ್ಸು ಅಪ್ಪ ಆಡಿದ ಮಾತುಗಳನ್ನೇ ನೆನಪು ಮಾಡ್ಕೋತದೆ. ಅಪ್ಪ ಬೈದಿದ್ದು, ಹೊಡಿಯೋಕೆ ಬಂದಿದ್ದು, ತನ್ನ ಪಾಪ ತನ್ನನ್ನು ಬಿಟ್ಟು ಶ್ರೇಷ್ಠ ಆಂಟಿ ಪರ ಮಾತಾಡಿದ್ದು, ಇದನ್ನೇ ನೆನಪು ಮಾಡ್ಕೋತದಾಳೆ. ಆದರೆ ಇಲ್ಲಿ ತಾಂಡವ್ಗೆ ಇನ್ನೂ ಕೂಡ ವಿಷಯನೇ ಗೊತ್ತಿಲ್ಲ. ಆದರೆ ಒಮ್ಮೆಲೆ ವಿಷಯ ಗೊತ್ತಾಗತ್ತೆ. ಶ್ರೇಷ್ಠ, ನಾನು ಈಗ ತಾನೇ ಫೋನ್ ನೋಡ್ದೆ ತಾಂಡವ್, ತನ್ವಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಭಾಗ್ಯ ಮೆಸೇಜ್ ಮಾಡಿದಾಳೆ ಅಂತ ಹೇಳ್ತಾಳೆ. ತಕ್ಷಣ ಈ ಕಡೆ ತಾಂಡವ್ ತನ್ನ ಮಗಳನ್ನ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಿದ್ದಾನೆ. ತನ್ನ ಮಗಳು, ನೀನು ನನಗೆ ಬೇಕಾಗಿಲ್ಲ, ನಿನಗೆ ನಾವಂದರೆ ಇಷ್ಟ ಇಲ್ಲ, I hate you ಪಪ್ಪ ಅಂತದ್ದು, ಕೋಪ ಮಾಡಿಕೊಂಡು ಹತ್ಕೊಂಡು ಹೋಗಿದ್ದು ಎಲ್ವನ ಕೂಡ ನೆನಪು ಮಾಡ್ಕೋತಿದ್ದಾನೆ ತಾಂಡವ್. ತಕ್ಷಣ ತನ್ನ ಮಗಳನ್ನ ನೋಡಬೇಕು ಅಂತ ತಕ್ಷಣ ಅಲ್ಲಿಂದ ಹೊರಡ್ತಾನೆ, ಮನೆಗೆ ಬರ್ತಿದ್ದಾನೆ. ಫೈನಲಿ ಅಪ್ಪ ಬಂದದ್ದು ಈ ಕಡೆ ತನ್ವಿಗೆ, ರೂಮಲ್ಲೇ ಇರೋ ತನ್ವಿಗೆ ಗೊತ್ತಾಗ್ಬಿಡತ್ತೆ. ಆಗ್ತಾನೆ ಭಾಗ್ಯ ಹಾಲು ಮತ್ತು ಹಣ್ಣನ್ನು ತಗೊಂಡು ತಿನ್ನು ಅಂತ ಹೇಳಿರ್ತಾಳೆ. ಬಟ್ ತನ್ವಿ ಅಂತೂ ಬ್ರೇಕ್ಫಾಸ್ಟೇ ಆಗಿದೆ ಅಲ್ವಾ, ಅದು ಯಾಕೆ ಬೇಕು, ಅಪ್ಪನೇ ನಮ್ಮ ಜೊತೆ ಇಲ್ಲ, ಅಪ್ಪಂಗೆ ನಾವು ಬೇಕಾಗಿಲ್ಲ ಅನ್ನೋ ಭಾವನೆ. ಫೈನಲಿ ಡಾಕ್ಟರ್ ಹೇಳಿದಾರಲ್ವ ಪುಟ್ಟ, ತಿನ್ನಬೇಕು, ನೀನು ಹೆಲ್ದಿಯಾಗಿರಬೇಕು ತಾನೆ ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಅಪ್ಪನ ನೋಡಿದ್ದೆ ತನ್ವಿ, ಅವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ, ಯಾರು ಕರೆದಿದ್ದು ಅವನ್ನ ಅಂತ ಕಿರ್ಚ್ಕೊಂಡು ಕೇಳ್ತಿದ್ದಾಳೆ. ಯಾರು ಅದು ಅಂತ ಕಿಟಕಿಯಿಂದ ನೋಡಿದ್ರೆ ತಾಂಡವ್ ಬರ್ತಿರೋದು ಗೊತ್ತಾಗುತ್ತೆ ಭಾಗ್ಯಗೆ. ಅಯ್ಯೋ, ಅವ್ರು ನಿನ್ನ ಪಪ್ಪ ಅಲ್ವಾ ಪುಟ್ಟ, ನಿನ್ನನ್ನು ನೋಡೋಕೆ ಅಂತ ಬರ್ತಿದ್ದಾರೆ ಅಂದಾಗ ಈಗ ಯಾಕೆ ಬರ್ತಿದ್ದಾರೆ ಅವರು? ನಿನ್ನೆ ಬರ್ದೇ ಇರೋರ್ಗೆ ಇವತ್ತು ಯಾಕೆ ಬರಬೇಕು, ಬಂದಿದ್ರೆ ನಿನ್ನೆನೇ ಬರ್ತಿದ್ರು ಅವರು ಅಂತಿದ್ರೆ, ಅಯ್ಯೋ ಏನೋ ಕೆಲಸ ಇರತ್ತೆ, ಅವ್ರಿಗೆ ವಿಷಯ ಗೊತ್ತಾಗಿರೋದಿಲ್ಲ, ಈಗ ವಿಷಯ ಗೊತ್ತಾಗಿದೆ ಅದಕ್ಕೆ ಪುಟ್ಟ ಬಂದಿದ್ದಾರೆ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ಇಲ್ಲ ಪಪ್ಪಂಗೆ ನಾವಂದರೆ ಬೇಕಾಗಿಲ್ಲ, ನಾವಂದರೆ ಇಷ್ಟ ಇಲ್ಲ, I hate my ಪಪ್ಪ ಅಂತ ಹೇಳ್ತಿದ್ರೆ ತನ್ವಿ ಪುಟ್ಟ ಯಾಕೆ ಸಮಾಧಾನ ಮಾಡ್ಕೊಂತಿದ್ರೆ ತಲೆ ಇಟ್ಕೊಂಡು ಹುಚ್ಚಿ ಥರ ಆಡ್ತಿದ್ದಾಳೆ ತನ್ವಿ. ಇಲ್ಲ ಪಪ್ಪಂಗೆ ನಾವು ಬೇಕಾಗಿಲ್ಲ, ನಾವು ಇಷ್ಟನೇ ಇಲ್ಲ ಪಪ್ಪಂಗೆ, ಅವ್ರು ಹೊಡಿತಾರೆ ಬೈತಾರೆ ಅಂತದಾಗೆ ಭಾಗ್ಯಂಗೆ ಗಾಬರಿ ಆಗ್ಬಿಡುತ್ತೆ. ಏನದು ತನ್ವಿ ಏನು ಮಾತಾಡ್ತಿದ್ದಾಳೆ, ಹೊಡಿತಾರೆ ಬೈತಾರೆ ಅಂತ ಎಲ್ಲ ಹೇಳ್ತಿದ್ದಾಳಲ್ಲ, ಹಾಗಾದರೆ ಡಾಕ್ಟರ್ ಹೇಳಿದ್ದು ಮನ್ಸ್ಗಾಗಿದ ಗಾಯ ದೇಹಕ್ಕಿಂತ ಅದು ವಾಸಿ ಆಗಬೇಕು, ಅದಕ್ಕೋಸ್ಕರ ಭಯ ಬೀಳ್ತಿದ್ದಾಳೆ ಅಂತ ಹೇಳಿದ್ದು ಇದೇ ಕಾರಣಕ್ಕ. ಹಾಗಿದ್ರೆ ಇವರು ಹೊಡೆದು ಬೈದು ಎಲ್ಲ ಮಾಡಿಬಿಟ್ರ ಅಂತ ಅವಳಿಗೂ ಕೂಡ ಶಾಕ್ ಆಗತ್ತೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಬರಬಾರ್ದು, ನನಗೆ ಯಾರು ನೋಡೋಕ್ಕೂ ಇಷ್ಟ ಇಲ್ಲ, ಯಾರೂ ನನ್ನನ್ನು ನೋಡಬಾರ್ದು ಅಂತ ತನ್ವಿ ಕಂಡೀಷನ್ ಆಗ್ತಾಳೆ. ಆಯಿತು ಪುಟ, ನೀನು ಗಾಬರಿ ಆಗಬೇಡ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ಡೋರ್ನ ಬಡಿತಿದ್ದಾನೆ ಬಡಿತಿದ್ದಾನೆ. ಫೈನಲಿ ಕುಸುಮ ಡೋರ್ನ ಓಪನ್ ಮಾಡ್ತಾನೆ. ಮಾಡ್ತಿದ್ದಾಗೆ ತಾಂಡವ್ ನುಗ್ಗಿ ಒಳಗಡೆ ಬಂದರೆ, ಒಳಗಡೆ ಬರಬೇಡ ಆಚೆಗೆ ಹೋಗು ಅಂತ ನುಗ್ತಾರೆ ಕುಸುಮ ಅವರು. ಏನಮ್ಮ, ನಾನು ನನ್ನ ಮಗಳನ್ನ ನೋಡಬೇಕು ಅಂತ ಬಂದಿದ್ದೀನಿ, ಸುಮ್ಮನೆ ವಿನಾಕಾರಣ ಮತ್ತೆ ಡ್ರಾಮಾ ಮಾಡಬೇಡ ನೀನು, ಯಾವಾಗಲೂ ಕೂಡ ಇದೇ ಆಗೋಯ್ತು, ಇದು ಆ ರೀತಿ ಆಡೋ ಟೈಮ್ ಅಲ್ಲಮ್ಮ, ಒಂದು ಪ್ರತಿ ಬಾರಿ ಆಡಿದಾಗ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಿದ್ರೆ ಏನು, ಎಲ್ಲಿಗೆ ಬಂದಿದ್ದೀರಾ ನೀವು, ಯಾರು ನೀವು, ಏನಾಗಬೇಕು ನಮಗೆ, ನಮಗೂ ನಿಮಗೂ ಸಂಬಂಧನೇ ಇಲ್ಲ. ಪಾಪ ದಾರಿ ತಪ್ಪಿ ಬಂದಿರ್ಬೋದು, ಅಡ್ರೆಸ್ ಮಿಸ್ ಆಗಿರ್ಬೋದು, ಬೇರೆ ಕಡೆ ಎಲ್ಲೋ ಹೋಗಬೇಕಾಗಿರ್ಬೋದು, ಹೋಗಿ ಅಂತಂದರೆ ಏನಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ನೀನು ಅಂತ ಕರೆಯುವಷ್ಟರಲ್ಲಿ ಈ ಕಡೆ ಸುನಂದವ್ರು ಕೂಡ ಬರ್ತಾರೆ. ಹೋ, ಈಗ ಬಂದಪ್ಪ, ನಿನ್ನೆ ಎಲ್ಲ ಬಾರದೇ ಇದ್ದೋನು ಈಗ ಬಂದಿದ್ಯಾ, ಈಗ ಮನೆ ನೆನಪಾಯ್ತಾ, ಮಗಳೇ ನೆನಪಾಯ್ತಾ ಅಂತ ಕೇಳ್ತಿದ್ದಾರೆ. ಅಮ್ಮ ದಯವಿಟ್ಟು ಬಿಟ್ಬಿಡು, ನನ್ನ ಮಗಳನ್ನ ನೋಡಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ನಿನಗೆ ಒಳಗೆ ಬರೋಕ್ಕೆ ಬಿಡೋದಿಲ್ಲ, ಹೋಗ್ತಾ ಇರು ಇಲ್ಲಿಂದ, ನನಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಬಾಗ್ಲನ್ನ ಹೊಚ್ಚೋಕೆ ಹೋಗ್ತಾರೆ. ಅಮ್ಮ ಅಂತ ಹೇಳಿ ಬಾಗ್ಲನ್ನ ದೂಡಿ, ನೋಡಮ್ಮ ನನ್ನ ಮಗಳನ್ನ ನೋಡಬೇಕು, ನಾನು ಅವಳಪ್ಪ, ನನಗೆ ಅಧಿಕಾರ ಇದೆ ನನ್ನ ಮಗಳನ್ನ ನೋಡೋದು, ಅದಕ್ಕೋಸ್ಕರ ನಿನ್ನ ಮಾತು ಕೂಡ ನಾನು ಕೇಳಲ್ಲ, ನಿನಗೂ ಕೂಡ ಬೆಲೆ ಇಲ್ಲ, ಸುಮ್ಮನೆ ಹೊರಟೋಗ್ಬಿಡು, ಈ ವಿಷಯದಲ್ಲಿ ನಿನ್ನ ಮಾತು ನಾನು ತಗೊಳ್ಳೋದಿಲ್ಲ ಅಂತ ಹೇಳಿ ಅಮ್ಮನ್ನೇ ದೂಡ್ಬಿಟ್ಟು ಒಳಗಡೆ ನುಗ್ತಾನೆ ತಾಂಡವ್. ತಕ್ಷಣ ಭಾಗ್ಯ ಬಂದು ಅತ್ತೆನ ಇಟ್ಕೋತಾಳೆ. ಈ ಕಡೆ ಭಾಗ್ಯ ಅಡ್ಡ ಬರ್ತಾಳೆ. ಈ ಕಡೆ ಭಾಗ್ಯ, ನಾನು ನನ್ನ ತನ್ವಿ ನೋಡಬೇಕು ಅಂದಾಗ ಏನು ಮಗಳು ಈಗ ನೆನಪಾದ್ಲ, ನಿನ್ನೆ ಎಲ್ಲ ಎಲ್ಲ ಹೋಗಿದ್ರಿ ನೀವು, ಅತ್ತೆನ ಮೂರನೇ ವ್ಯಕ್ತಿ ಥರ ಆಲ್ರೆಡಿ ಟ್ರೀಟ್ ಮಾಡ್ತಿದ್ರ, ಅತ್ತೆ ನಿಮ್ಮ ವಿಷಯಕ್ಕೆ ಬರಬಾರ್ದು, ಆಲ್ರೆಡಿ ಅವರು ಮೂರನೇ ವ್ಯಕ್ತಿ ಆಗಿಬಿಟ್ರು, ಹಾಗಿದ್ರೆ ನಾನು ತನ್ವಿ ಅಮ್ಮ, ಅವಳಿಗೆ ಜನ್ಮ ಕೊಟ್ಟವಳು, ನಾನು ಹೇಳ್ತಿದ್ದೀನಿ ಯಾವುದೇ ಕಾರಣಕ್ಕೂ ತನ್ವಿನ ನೀವು ನೋಡಬಾರ್ದು, ತನ್ವಿನ ನೋಡೋಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಯಾರು ನಿನ್ನ ಮಾತನ್ನು ಕೇಳ್ತಾರೆ? ನಾನು ಅವಳಪ್ಪ, ನನಗೆ ಅಧಿಕಾರ ಇದೆ, ನನ್ನ ಮಗಳ ಮೇಲೆ ಪೂರ್ತಿ ರೈಟ್ಸ್ ಇದೆ ನನಗೆ ನೋಡೋಕೆ ಅಂದಾಗ ರೈಟ್ಸ್ ಬಗ್ಗೆ ಮಾತಾಡ್ತಿದ್ರ? ಮಗ್ಳಿಗೆ ಆಕ್ಸಿಡೆಂಟ್ ಆದಾಗ ಎಲ್ಲಿ ಹೋಗಿದ್ರಿ? ಟ್ರೀಟ್ಮೆಂಟ್ ಕೊಡಬೇಕಿತ್ತಲ್ಲ, ಪತ್ತೆನೇ ಇರಲಿಲ್ಲ, ಯಾರೋ ಬಂದು ದುಡ್ಡು ಪೇ ಮಾಡಬೇಕಾಯ್ತು, ಆಗೆಲ್ಲ ಅಪ್ಪ ಅಧಿಕಾರ ಇರಲಿಲ್ವಾ? ಇವಾಗ ಬಂದ್ರೆ ಮಗಳನ್ನ ನೋಡೋದಕ್ಕೆ ಕಾಲ್ ಮಾಡಿದ್ವಲ್ಲ, ಯಾಕೆ ಬರಲಿಲ್ಲ ನಿನ್ನೆ ನೀವು ಅಂತ ಕೇಳ್ತಿದ್ರೆ ಎಲ್ಲದಕ್ಕೂ ನೀನೇ ಕಾರಣ, ನಾನು ರಿಸೀವ್ ಮಾಡಿಲ್ಲ ಅನ್ನೋದಕ್ಕೂ ನೀನೇ ಕಾರಣ, ನಿನ್ನಿಂದಾನೇ ಇಷ್ಟೆಲ್ಲ ನಡೆದಿರೋದು, ಇಷ್ಟೆಲ್ಲ ಆಗಿರೋದು ಅಂತ ತಾಂಡವ್ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ರ ನೀವು? ಸುಮ್ಮನೆ ಮುಚ್ಚ್ರಿ ಬಾಯ್ನ. ಹೋ, ನೀವು ಏನು ತಪ್ಪು ಮಾಡಿದ್ರೂ ಅದಕ್ಕೆ ನಾನೇ ಕಾರಣ, ಎಲ್ಲದಕ್ಕೂ ನನ್ನೇ ಹೊಣೆ ಮಾಡಿಬಿಡಿ, ನೀವು ಮಾಡೋ ತಪ್ಪಿಗೆಲ್ಲ ನಾನೇ ಕಾರಣ ಆಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ತಾಂಡವ್, ಹೌದು ನೀನೇ ಕಾರಣ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಬೊಟ್ಟು ಮಾಡಿ ತೋರಿಸ್ತಿದ್ರೆ ಈ ಕಡೆ ಮಾತಿಗೆ ಮಾತು ಕೊಡ್ತಿದ್ದಾಳೆ ಭಾಗ್ಯ. ಈ ಕಡೆ ಸುನಂದ ಹಾಗೆ ಕುಸುಮ ಅವ್ರು ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಏನ್ರಿ ನೀವು ಬಾಯಿ ಬಂದಾಗೆಲ್ಲ ಆಡ್ಬೋದು ಅಂದ್ಕೊಂಡಿದ್ರ, ನಿಮ್ಮ ಮಾತನ್ನು ಕೇಳೋರು ಯಾರೂ ಇಲ್ಲ. ಮಗಳಿಗೆ ತೊಂದರೆ ಇದ್ದಾಗಲೇ ಅಪ್ಪ ಅಲ್ಲಿಗೆ ಬರಲಿಲ್ವಂತೆ, ಈಗ ಬಂದ್ರೆಷ್ಟು ನೀವು ಬಿಟ್ರೆಷ್ಟು, ಯಾರು ಬಿಡ್ತಾರೆ? ನೀವು ಏನೇ ಮಾಡಿದ್ರು ತನ್ವಿನ ನೋಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ವಾದ ಮಾಡ್ತಿದ್ದಾಳೆ. ಆದರೆ ತನ್ನ ತನ್ನ ಮಗಳನ್ನ ನೋಡೇ ತೀರ್ತೀನಿ ಅಂತ ಹೇಳಿ ತಾಂಡವ್ ಕೂಡ ವಾದ ಮಾಡ್ತಿದ್ದಾನೆ. ಗಂಡ ಹೆಂಡತಿ ನಡುವೆ ಈಟು ಎದುರೇಟು ರೀತಿ ಜಬರ್ದಸ್ತಾಗಿ ಚಟಾಪಟಿ ಶುರುವಾಗುತ್ತೆ. ಆ ಕಡೆ ತನ್ವಿಗೆ ಇದ್ಯಾವುದನ್ನ ಕೂಡ ಕೇಳಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವಳು ಕೂಡ ಇದನ್ನೆಲ್ಲ ಮೇಲ್ ನಿಂತ ಸಾಕ್ಷಿಯಾಗಿ ನಿಂತು ನೋಡ್ತಿದ್ದಾಳೆ.
ನಂತರ ಈ ಕಡೆ ಭಾಗ್ಯ, ಎಲ್ರಿ ಹೋಗಿದ್ರಿ ನೀವು? ಮಗಳು ಅಂತ ಇವತ್ತು ಬಂದಿದ್ರಲ್ಲ, ಅವಳಿಗೆ ರಕ್ತ ಬೇಕಾಗಿತ್ತು. ಅವಳದು ನಿಮ್ಮದು ಒಂದೇ ಬ್ಲಡ್ ಗ್ರೂಪ್. ರಕ್ತ ಇಲ್ಲ ಅಂದರೆ ಅವಳು ಬದುಕ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಿಮಗೆ ಎಷ್ಟು ಕಾಲ್ ಮಾಡಿದ್ವಿ, ಎಷ್ಟು ಮೆಸೇಜ್ ಮಾಡಿದ್ವಿ, ಯಾವುದಕ್ಕಾದರೂ ರಿಪ್ಲೈ ಮಾಡಿದ್ರ? ಅಷ್ಟು ರಿಪ್ಲೈ ಮಾಡ್ದಿರೋಷ್ಟು ಬ್ಯುಸಿ ಆಗಿಬಿಟ್ಟಿದ್ರಾ ನೀವು? ಅಷ್ಟು ಕೆಲಸ ಆಯ್ತಾ ನಿಮಗೆ ಅಂತ ಭಾಗ್ಯ ಕೇಳ್ತಿದ್ದಾಗೆ ಈ ಕಡೆ ತಾಂಡವ್ ಕಣ್ಣೆದುರು ಎಂಗೇಜ್ಮೆಂಟ್ ಆಗಿದ್ದು ಎಲ್ಲ ಸೀನ್ಸ್ ಕೂಡ ಬಂದು ಹೋಗುತ್ತೆ. ನಂತರ ಅವತ್ತು ತನ್ನ ಮಗಳಿಗೆ ಬ್ಲಡ್ ಕೊಡೋಕೆ ಅಪ್ಪ ಬರಲಿಲ್ಲ. ಆದರೆ ಅವಳ ಜೀವ ಉಳಿಸಿದ್ದು ರಕ್ತ ಕೊಟ್ಟು ಅವಳ ಚಿಕ್ಕಪ್ಪ. ಅವಳ ಚಿಕ್ಕಪ್ಪ ಬರಬೇಕಾಯ್ತು. ಅವಳು ರಕ್ತ ಕೊಟ್ಟು ಜೀವ ಉಳಿಸೋಕೆ ನಮ್ಮ ವೈಷ್ಣವ್ ಬಂದ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಏನು, ವೈಷ್ಣವ್ ಬಂದು ರಕ್ತ ಕೊಟ್ಟನ ಅಂತದಾಗೆ? ಹೌದು, ನನ್ನ ಚಿಕ್ಕ ಮಗನೇ ಆಗಿದ್ದು, ನನ್ನ ಚಿಕ್ಕ ಮಗನೇ ಬಂದು ನನ್ನ ಮೊಮ್ಮಗಳಿಗೆ ರಕ್ತ ಕೊಟ್ಟು ಅವಳ ಪ್ರಾಣನ ಕಾಪಾಡಿದ್ದು. ನಾವೇನು ಹೇಳಿರಲಿಲ್ಲ, ಕರೆದೂ ಇರಲಿಲ್ಲ. ಆದರೆ ಹೇಗೋ ವಿಶ್ವನ ತಿಳ್ಕೊಂಡು ಬಂದು ರಕ್ತ ಕೊಟ್ಟು ನನ್ನ ಮಗಳನ್ನ ಕಾಪಾಡ್ದ. ಬೇಕಿದ್ರೆ ಅವನು ಸಾವಿರಾರು ಸುಳ್ಳು ಹೇಳ್ಬೋದಿತ್ತು, ಸಾವಿರಾರು ಕತೆ ಹೇಳ್ಬೋದಿತ್ತು, ಸಾವಿರಾರು ಕಾರಣ ಕೊಡ್ಬೋದಿತ್ತು. ಆದರೆ ಅವನು ಏನನ್ನೂ ಕೂಡ ಕೊಡಲಿಲ್ಲ. ಅವನಿಗೆ ಮನೆಯವರು ಮುಖ್ಯ ಆಗಿದ್ರು. ಅದಕ್ಕೆ ಹೇಳದೇ ಇದ್ರೂ ಕೂಡ ಬಂದು ಬ್ಲಡ್ನ ಕೊಟ್ಟ. ಆದರೆ ಅಪ್ಪ ಎಲ್ಲಿ ಹೋಗಿದ್ದ? ಅಪ್ಪ ಬರಲಿಲ್ಲ, ಚಿಕ್ಕಪ್ಪ ಬಂದ. ಯಾವತ್ತಿದ್ರು ನನ್ಗಾಗೋದು ನನ್ನ ಚಿಕ್ಕ ಮಗನೇ ಹೊರತು ನನ್ನ ದೊಡ್ಡ ಮಗ ಅಲ್ಲ. ಹೇಳಪ್ಪ, ಅವತ್ತು ಕೂಡ ನಿನ್ನ ತಂದೆ ಪ್ರಾಣಾಪಾಯದಲ್ಲಿದ್ದರು, ಜೀವಕ್ಕೆ ಅಪಾಯ ಇತ್ತು, ಅವತ್ತು ಬಂದು ಕಾಪಾಡಿದ್ಯಾ? ಅವತ್ತೂ ಬರಲಿಲ್ಲ. ಮನೆ ಮಗ ಆದವನು ಮನೆಯವ್ರ ಕಷ್ಟಕ್ಕಾಗ್ತಾನೆ, ಮನೆಯವ್ರ ಕಷ್ಟದಲ್ಲಿ ಜೊತೆಯಾಗಿ ನಿಲ್ತಾನೆ. ಆದರೆ ಯಾವತ್ತು ನೀನು ನಿಂತ್ಕೊಂಡಿದ್ಯಾ? ಇವತ್ತು ನಿನ್ನ ಮಗಳು ಜೀವ ಅಪಾಯದಲ್ಲಿದ್ದರೂ ಕೂಡ ಇವತ್ತೂ ಬರಲಿಲ್ಲ, ಯಾವತ್ತೂ ನೀನು ಬರಲ್ಲ. ಇದನ್ನೆಲ್ಲ ನೀನು ಸರಿ ಅಂದ್ಕೊಳ್ಳೋದಾದರೆ, ನಾವು ತಪ್ಪು ಹೇಳ್ತಿದ್ದೀವಿ ಅನ್ನೋದಾದರೆ ಹೇಳ್ಬಿಡು, ಈಗಲೇ ನಿನ್ನ ಮಗಳನ್ನ ನೋಡೋಕೆ ಬಿಟ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ ಕುಸುಮ. ಆದರೂ ಕೂಡ ಬಂಡತನ ಬಿಡದಿರೋ ತಾಂಡವ್ ತಾನೇ ಸರಿ ಅಂತ ಹೇಳ್ತಿದ್ದಾರೆ. ಫೈನಲಿ ತನ್ನ ಮಗಳನ್ನ ನೋಡೇ ತೀರಬೇಕು ಅಂತ ಇವರೆಲ್ಲರನ್ನು ಹೊರತಾಗಿ ಫೈನಲಿ ಸ್ಟೇರ್ಸ್ ಹತ್ಕೊಂಡು ಹೊರಟೇ ಬಿಡ್ತಾನೆ. ತನ್ವಿ ಎದುರಾಗ್ತಿದ್ದಾಗೆ ತನ್ವಿ ಪುಟ್ಟ ಅಂತ ಹೇಳಿ ಅಪ್ಕೊಂಡು ತನ್ನ ಮಗಳನ್ನ ಪ್ರೀತಿ ಮಾಡೋಕೆ ಮುಂದಾದರೆ ಮಗಳು ತನ್ವಿ ಅಪ್ಪನ್ನ ದೂಡೇ ಬಿಡ್ತಾಳೆ. ಯಾಕೆ ಬಂದಿದ್ಯಾ? ಇವಾಗ ನೆನಪಾದ್ನಾ? ಇವಾಗ ಬಂದಿದ್ಯಾ ನೀನು? ನಿನಗೆ ನಾವು ಯಾರೂ ಕೂಡ ಬೇಕಾಗಿಲ್ಲ, ನಿನಗೆ ಜಸ್ಟ್ ಆ ಶ್ರೇಷ್ಠ ಆಂಟಿ ಇದ್ದರೆ ಸಾಕು ಅಂತ ಹೇಳ್ತಿದ್ದಾಳೆ. ತಕ್ಷಣ ಕುಸುಮ, ಸುನಂದ ಹಾಗೆ ಭಾಗ್ಯ ಎಲ್ಲರೂ ಕೂಡ ಬರ್ತಾರೆ. ಈ ಮಾತನ್ನು ಕೇಳಿದೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಹೌದು, ಯಾಕೆಲ್ಲಿದ್ಯಾ? ಹೋಗ್ತಾ ಇರು, ನಿನಗೆ ನಾವು ಬೇಕೇ ಆಗಲ್ಲ, ನಿನಗೆ ಶ್ರೇಷ್ಠ ಆಂಟಿ ಇದ್ದರೆ ಸಾಕು, ಅವ್ರ ಜೊತೆನೇ ಹೋಗಿ ಇದ್ಕೋ ಅಂತ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ತಾಂಡವ್ ನಿಂತಲ್ಲೇ ನಡ್ಕೊ ಹೋಗ್ತಿದ್ದಾನೆ.